ನಾನು ಗೋಪುರ ಯಾಕೆ ತೆಗ್ದೆ ಅಂದರೆ, ಯಾಕೆ ರಿಸ್ಕು ತುಂಬ ಸುಮ್ಮನೆ ಮೂವತ್ತೈದು ನಲ್ವತ್ತು ಸಾವಿರದ ಗೋಪುರ ಸೊ ಕಷ್ಟಪಟ್ಟು ತೆಗ್ದಿರೋದಲ್ವ. ಸುಮ್ಮನೆ ಬಂದಿರೋದು, ಏನು ಕೂಡ ಬೈ ಮಾಡಿಲ್ಲ. ಏನಾದರೂ ಬೈ ಮಾಡಿ ಅಂದ್ಕೊಂಡೆ ಸ್ಯಾಲ್ರಿ ಕೂಡ ಆಗಿಲ್ಲ. ಹಲೋ ನಮಸ್ಕಾರ ಕರ್ನಾಟಕ, ಮತ್ತೊಂದು ಹೊಸ ಬ್ಲಾಗ್ಗೆ ಸ್ವಾಗತ. ಮಾಮೂಲಿ ಸಂಡೇ ಬ್ಲಾಗ್ ಮಾಡ್ತಾ ಇದ್ದೀನಿ. ಇವಾಗ ಎಲ್ಲಿ ಹೋಗ್ತಾಯಿದ್ದೀನಿ ನಂಗೆ ಕೂಡ ಗೊತ್ತಾಗ್ತಿಲ್ಲ, ಯಾವುದ್ರ ಬಗ್ಗೆ ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅದು ಕೂಡ ಒಂದು ಚಿಕ್ಕಪೇಟೆ ಹೋಗಿ ಬರೋಣ ಅಂತ. ಅಂದರೆ ರೂಮಲ್ಲಿ ಕೂತು ಕೂತು ಬೋರ್ ಆಯಿತು, ಏನಾದರೂ ಮಾಮೂಲಿ ಆಡೋಕ್ಕೆ ಏನಾದರೂ ತರೋಣ ಅಂತ. ಏನು ಸಿಗುತ್ತೋ ಗೊತ್ತಿಲ್ಲ. ಅಲ್ಲಿ ವ್ಲಾಗ್ ಮಾಡಬೇಕು, ವ್ಲಾಗ್ ಮಾಡೋಕ್ಕಾಗುತ್ತಾ ಇಲ್ಲ ಗೊತ್ತಿಲ್ಲ, ಬಟ್ ಇವಾಗ ಮಾಡ್ತಾಯಿದ್ದೀನಿ. ವಿಧಾನಸೌಧ ಹಿಂಗಿದೆ ವಿಧಾನಸೌಧ. ನಾನು ಕೆಲಸ ಆಗ್ತದೆ ಅಂತ ಅಂದ್ಕೊಂಡಿದ್ದೆ ನೋಡುವಾಗ. ಸರ್ಕಾರದ ಕೆಲಸ, ದೇವರ ಕೆಲಸ, government work is God's work. ಓಹೋ, ಸೂಪರ್ ಸೂಪರ್. ಪ್ಯಾಲೇಸ್ ಥರ ಇದೆ ನೋಡೋಕ್ಕೆ ವಿಧಾನಸೌಧ. ಇಲ್ಲೆಲ್ಲ ಫೋಟೋ ಎಲ್ಲ ತೆಗ್ತಾ ಇದ್ದಾರೆ, ಚೆನ್ನಾಗಿದೆ ನೋಡೋಕ್ಕೆ. ವಾಹ್, ಗುಡ್ ಗುಡ್. ಟ್ರಾಫಿಕ್ ಇದೆ. ಫಸ್ಟ್ ಟೈಮ್ ಬರ್ತಾ ಇರೋದು ವಿಧಾನಸೌಧಕ್ಕೆ, ನಾನು ಕೂಡ ನೋಡಿಲ್ಲ ಹಿಂಗಿರುತ್ತೆ ಅಂತ. ನೋಡೋಕ್ಕೆ ಚೆನ್ನಾಗಿದೆ, ವೀಡಿಯೋದಲ್ಲಿ ಹೆಂಗೆ ಬರುತ್ತೆ ಅಂತ ಗೊತ್ತಿಲ್ಲ. ಬೆಂಗಳೂರು ವೆದರು ತುಂಬ ಕೂಲಿದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಿಲ್ದಾಣ ವಿಧಾನಸೌಧ. ಅದು ಕೂಡ ಇಲ್ಲಿ ಟ್ರಾಫಿಕ್ಕು ಸ್ವಲ್ಪ ಇದೆ. ಟ್ರಾಫಿಕ್ ಮಾತ್ರ ಹೆವಿ ಇದೆ, ಸಂಡೇ ಅಲ್ವಾ, ಹೆವಿ ಟ್ರಾಫಿಕ್ ಇದೆ. ಮತ್ತು ಸೀರಿಯಸ್ಲಿ ಬೈಕ್ ಏನೊಂದು ಆಗಿದೆ ಅಂತ ಗೊತ್ತಿಲ್ಲ, ಏನೋ ಒಂದು ಆಗಿದೆ ಮಾತ್ರ. ಬೈಕು ಹೆವಿ ಕಾಟ್ಲೆ ಕೊಡ್ತಾ ಇದೆ ನನಗೆ. ನಾನು ಜನ ಸಾಗರ, ಫುಲ್ಲು ಫುಲ್ಲು ಟ್ರಾಫಿಕ್ಕು, ಜನ ಸಾಗರ. ಹ್ಞೂ ನಾನು ಸ್ಟಾರ್ಟಿಂಗ್ ವೀಡಿಯೋ ಮಾಡಿಲ್ಲ, ಯಾಕಂದರೆ ಚಿಕ್ಕಪೇಟೆ ಯಾವ ಥರ ಇದೆ ಅಂತ ನನಗೂ ನನಗೆ ಗೊತ್ತಿರಲಿಲ್ಲ. ಬಟ್ ವೀಡಿಯೋ ಮಾಡಬಹುದು, ಹಂಗೇನಿಲ್ಲ, ಅಷ್ಟೇನು ಹೆದರುವಂಥ ಪ್ಲೇಸ್ ಅಲ್ಲ. ತುಂಬ ಜನ ಇದ್ದಾರೆ, ಸ್ವಲ್ಪ ಹುಷಾರಾಗಿರ್ಬೇಕು. ಯಾಕಂದರೆ ಮೊಬೈಲ್ ಆಗಿರ್ಬೋದು, ಸೊ ಕಾಟ್ ಕಾಸ್ಟ್ಲಿ ಐಟಮ್ಸ್ ಆಗಿರ್ಬೋದು, ಸ್ವಲ್ಪ ಹುಷಾರಾಗಿರ್ಬೇಕಾಗುತ್ತೆ. ನಾನು ಗೋಪುರ ಯಾಕೆ ತೆಗ್ದೆ ಅಂದರೆ, ಯಾಕೆ ರಿಸ್ಕು ತುಂಬ ಸುಮ್ಮನೆ.
ಮೂವತ್ತೈದು ನಲ್ವತ್ತು ಸಾವಿರದ ಗೋಪ್ರೋ ಕಷ್ಟಪಟ್ಟು ತೆಗ್ದಿರೋದಲ್ವ. ಆ ಸುಮ್ಮನೆ ಬಂದಿರೋದು, ಏನು ಕೂಡ ಬೈ ಮಾಡಿಲ್ಲ. ಏನಾದರೂ ಬೈ ಮಾಡಿ ಬಂದ್ಕೊಂಡ್ರೆ ಸ್ಯಾಲ್ರಿ ಕೂಡ ಆಗಿಲ್ಲ, ಸುಮ್ಮನೆ ಬಂದಿರೋದು. ತುಂಬ ಆ ಕಡೆ ಮಾತ್ರ, ಆ ಕಡೆ ನೋಡಿದ್ರೆ ನೋಡಿದರೆ ಆ ಕಡೆ ಮಾತ್ರ ತುಂಬ ಜನ ಇದ್ದರು. ಇಲ್ಲಿ ಇಲ್ಲಿಯೇ ಸ್ವಲ್ಪ ಕಡಿಮೆ. ಅವ್ರು ನೋಡಿದ್ರಲ್ವಾ,
ఒకదానికి చూడాలంటే ఒకదానికి ఎక్కదు.
ನಾನು ಬರುವಾಗ ತುಂಬ ಜನ ಇದ್ದರು. ಈಗ ಸ್ವಲ್ಪ ಕಡಿಮೆ, ಸ್ವಲ್ಪ ಜನ ಕಡಿಮೆ. ಅಪ್ಪ, ಅಲ್ಲಿ ಮಾತ್ರ ಹೆವೀ ಜನ ಇದ್ದರು.